ಆತ್ಮೀಯರೇ ನಮಸ್ಕಾರ. ಇವತ್ತು ನಾನು ಆವರ್ಸೆ ಅನ್ನೋ ಒಂದು ಪ್ರದೇಶಕ್ಕೆ ಬಂದಿದ್ದೀನಿ. ಇದೊಂದು ಸಣ್ಣ ಗ್ರಾಮ, ಅಂಗಡಿ ಮನೆ ಅಂತ ಹೇಳ್ತಾರೆ ಇದಕ್ಕೆ. ಇಲ್ಲಿ ನೋಡಿ, ಸುತ್ತ ಎಷ್ಟು ಹಸಿರಾದ ಒಂದು ಪ್ರಶಾಂತ ಪರಿಸರ ಅನ್ನೋದನ್ನು ನೋಡಿ ಇಲ್ಲಿ. ಈ ಪರಿಸರ ಎಷ್ಟು ನಿಶಬ್ದವಾಗಿದೆ ಗಮನಿಸಿ. ಇಲ್ಲೊಂದು ದೈತ್ಯ ಬಂಡೆ ಇದೆ, ಬಹಳ ಸುಂದರವಾದ ಬಂಡೆ. ಅದರ ಮೇಲೆ ಹೋಗೋಣ, ಒಂದು ವಿಶೇಷವನ್ನು ತೋರಿಸ್ತೀನಿ. ನೋಡಿ, ಇಲ್ಲಿ ಚಾಪೆ ಇದೆ, ಒಂದು ಬ್ಯಾಗ್ ಇದೆ ನೋಡಿ ಅಲ್ಲಿ. ಹೀಗೆ ಸ್ವಲ್ಪ ಬಂದರೆ, ಈ ಕಡೆಗೆ ಬಂದರೆ ಇಲ್ಲೂ ಒಂದಷ್ಟು ಬಟ್ಟೆ, ಸೀರೆಗಳು, ಅಲ್ಲೊಂದು ಕಡೆ ಬ್ಯಾಗಲ್ಲಿ ಕೊಡೆ ಕೂಡ ಇದೆ. ನಾವು ಬದುಕಿರುವಾಗ ಸಂಸಾರ, ಸಮಾಜ, ಸಾಧನೆಗಳು, ಏನೇನೋ ಕಲ್ಪನೆಗಳನ್ನು ಇಟ್ಕೊಂಡು ಬದುಕ್ತೀವಿ, ನಮಗಾಗಿ ಬದುಕ್ತೀವಿ, ನಮ್ಮ ಕುಟುಂಬ, ಹೆಂಡತಿ, ಮಕ್ಕಳು, ಗಂಡ, ಮನೆ, ಮಠ ಅಂತೇಳಿ ಬದುಕ್ತೀವಿ. ಆದರೆ ಕೊನೆಗೆ ಒಂದಿನ ತಕ್ಷಣ ಹೊರಟೋಗ್ಬಿಡ್ತೀವಿ, ಸತ್ತೋಗ್ಬಿಡ್ತೀವಿ. ನಾವಷ್ಟು ಪ್ರೀತಿಯ ಸಮಾಜ, ಸಂಸಾರ ನಮ್ಮನ್ನು ಯಾವ ರೀತಿ ಕಾಣುತ್ತೆ, ನಾವು ಸತ್ತ ನಂತರ ನಮ್ಮ ನೆನಪುಗಳನ್ನು ಕೂಡ ಎಷ್ಟು ಬೇಗನೆ ಮರೆಮಾಚೋಕ್ಕೆ ನೋಡುತ್ತೆ ಅನ್ನೋದಕ್ಕೆ ನಿದರ್ಶನ ಇದು. ಇಲ್ಲಿನ ಪರಿಸರದ ಯಾರೋ ಸತ್ತಿರ್ತಾರೆ, ಅವರ ಬಟ್ಟೆಗಳನ್ನು, ಬ್ಯಾಗು, ಅವರು ಬಳಸ್ತಾ ಇದ್ದಂಥ ಕೊಡೆಗಳು, ಅವರ ಬಟ್ಟೆ ಬರೆಗಳನ್ನೆಲ್ಲ ತಂದು ಈ ಒಂದು ಕಂದಕದ ಮೂಲೆಗೆ ಎಸೆದು ಅದರ ಜೊತೆಗೆ ಅವರನ್ನು ಮರೆತು ಬಿಡ್ತೀವಿ ನಾವು. ಹಾಗಾದರೆ ನಾವು ಇಷ್ಟೆಲ್ಲ ಹೋರಾಟವನ್ನು ಯಾಕೆ ಮಾಡ್ತೀವಿ ಜೀವನದಲ್ಲಿ? ಈ ಬಂಡೆಗಳ ಥರ, ಈ ಮರಗಳ ಥರ ಶಾಂತವಾಗಿ ಸದೃಢವಾಗಿ ಬದುಕಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ನಮ್ಮಲ್ಲಿ? ಈ ಪ್ರಶ್ನೆಗಳನ್ನು ನಾವೆಲ್ಲ ನಮಗೆ ಕೇಳ್ಕೊಳ್ಬೇಕಾಗಿದೆ. ನಮಸ್ಕಾರ.